ಔಟ್ಫಿಟ್ ನಾನು ಮೀಶೋ ಅಲ್ಲಿ ಪರ್ಚೇಸ್ ಮಾಡಿರೋದು. ಆ, ಯಾರಿಗಾದ್ರೂ ಬೇಕಿದ್ರೆ ಲಿಂಕ್ ಹಾಕಿರ್ತೇನೆ, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. So by. ನೋಡಿ, ನಾನು ಮತ್ತು ನನ್ನ ಗಂಡ same same to dress.
ಹಾಯ್ ಮಂಪುಲಿ. Hi ಮಂಪುಲಿ.
ತುಂಬ ದಿನ ಆಯ್ತಲ್ವಾ ಕ್ವೆಶನ್ ಕೇಳದೆ. ಸೊ ಈ ಸಲ ಕ್ವೆಶನ್ ಏನಪ್ಪ ಅಂತ ಹೇಳಿದ್ರೆ, Hi, welcome back to new vlog. So ಇವತ್ತು ನಾವು ಶ್ರೀರಾಮ ಸ್ಕೂಲಿಗೆ ಬಂದಿದ್ದೇವೆ. ಆ, ಒಂದು ಇಂಟರ್ವ್ಯೂ ಇತ್ತು, ಸೊ ಹಾಗಾಗಿ ಬಂದದ್ದು ಆ, ನಮ್ಮ ನ್ಯೂಸ್ ಚಾನಲ್ ವತಿಯಿಂದ. ಆ, ಇಲ್ಲಿ ಒಂದು atal tinkaring lab ಮೂಲಕ ನ್ಯಾಷನಲ್ ಲೆವೆಲಲ್ಲಿ ಒಂದು ಮಾಡೆಲ್ ಸೆಲೆಕ್ಟ್ ಆಗಿದೆ, ಅಂದರೆ ಒಂದು ಮಾದರಿ ಸೆಲೆಕ್ಟ್ ಆಗಿದೆ. ಸೊ ಹಾಗಾಗಿ ನಾವು ಇಲ್ಲಿಗೆ ಇಂಟರ್ವ್ಯೂ ಮಾಡಲಿಕ್ಕೆ ಅಂತ ಬಂದ್ವಿ. ಹಾಗೆ ಜಸ್ಟ್ ಒಂದು ವಿಡಿಯೋ ಮಾಡುವಂತ ಆಯಿತು. ಈಗ ಮ್, ಅಲ್ಲಿ ಹೋಗ್ತಿದ್ದೇವೆ. ಸೊ ಬನ್ನಿ, ಇವತ್ತು ನಾವು ವ್ಲಾಗ್ ಶುರು ಮಾಡೋಣ. ಅದಕ್ಕೂ ಮುನ್ನ ಯಾರೆಲ್ಲ ಚಾನಲ್ subscribe ಮಾಡಿಲ್ಲ, ಬೇಗ ಬೇಗ ಚಾನಲ್ subscribe ಮಾಡ್ಕೊಳ್ಳಿ. ಎಸ್, ಫಸ್ಟ್ಲಿ ಫಸ್ಟಿಗೆ ಏನಂತ ಹೇಳಿದರೆ, ಈ ಒಂದು ಔಟ್ಫಿಟ್ ನಾನು ಮೀಶೋ ಅಲ್ಲಿ ಪರ್ಚೇಸ್ ಮಾಡಿರೋದು. ಆ, ಯಾರಿಗಾದರೂ ಬೇಕಿದ್ರೆ ಲಿಂಕ್ ಹಾಕಿರ್ತೇನೆ, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ಬೈ ಮಾಡ್ಕೊಳ್ಬೋದು. ನನಗೆ ಇದು ತುಂಬ ಇಷ್ಟ ಆಯಿತು ಈ ಡ್ರೆಸ್. ಯಾಕೆಂತ ಹೇಳಿದರೆ ಒಂಥರ ಕಲರ್ ಚೆನ್ನಾಗಿದೆ, ಲೈಟ್ ಗ್ರೀನಲ್ಲಿ ಒಂಥರ ಪಿಸ್ತಾ ಕಲರ್ ಅಂತ ಹೇಳ್ಬೋದು, ಲೈಟ್ ಗ್ರೀನಲ್ಲಿದೆ. ಸೊ ನನಗೆ ತುಂಬ ಇಷ್ಟ ಆಯಿತು. ಮತ್ತು ಕ್ವಾಲಿಟಿ ವೈಸ್ ಕೂಡ ತುಂಬ ಚೆನ್ನಾಗಿದೆ. ಮತ್ತು ಫೈವ್ ಹಂಡ್ರೆಡ್ ಒಳಗೆ ಈ ಒಂದು ಡ್ರೆಸ್ ಸಿಗ್ತಾ ಇದೆ. ಸೊ ಹಾಗಾಗಿ ನಾನು ಈ ಒಂದು ಔಟ್ಫಿಟ್ಟನ್ನು ತಗೊಂಡೆ. ನಿಮಗೆ ಬೇಕು ಅಂತಿದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಬೈ ಮಾಡ್ಕೊಳ್ಳಿ, ಓಕೆನಾ? ಸೊ ಬನ್ನಿ, ಈಗ ಸ್ಕೂಲಿಗೆ ಹೋಗಬೇಕು. ಯಾವ ರೀತಿಯಲ್ಲಿ ಆ ಒಂದು ಮಾಡೆಲನ್ನೆಲ್ಲ ಮಾಡಿದ್ದಾರೆ ಅಮ್, ನೋಡುವ ಬನ್ನಿ.
ಕಲ್ಲಡ್ಕ ಕ್ರೀಡೋತ್ಸವ ಬರ್ತಿದ್ದಾರಾ?
ಎಸ್, ಮಳೆ ಬರ್ತಾ ಉಂಟು, ಹನಿ ಹನಿ ಮಳೆ ಬರ್ತಾ ಉಂಟು. ಸೊ ನಮ್ದೆಲ್ಲ ಆಯ್ತು ಪ್ರೋಗ್ರಾಮ್, ಈಗ ಹೊರಡ್ತಿದ್ದೇವೆ ನೋಡಿ. ನೋಡಿ ಗೈಸ್, ಮಳೆ ಬರ್ತುಂಟು ಹೋಗುವಾಗ. ಕಲ್ಲಡ್ಕದಲ್ಲಿ ನೋಡಿ ಹೇಗೆ ಉಂಟು ರೋಡ್. ಪುತ್ತೂರಲ್ಲೂ ಕೂಡ ಮಳೆ.
ತುಂಬ ದಿನಗಳ ಬಳಿಕ ಕಿಶನ್ ಆಫೀಸಿಗೆ ಆಗಮನ.
ನಾಳೆಗೆ ಬಂದ
ತುಂಬ ದಿನ ಆಯ್ತು ಗೈಸ್, ಆಲ್ಮೋಸ್ಟ್ ಒನ್ ಮಂತ್ ಆಯ್ತು ಕಿಶನ್ ಇರ್ಲಿಲ್ಲ. ಬೋರ್ ಆಗ್ತಿತ್ತು ಕಿಶನ್ ಇಲ್ಲದೆ, ಕಾಮಿಡಿ ಮಾಡ್ಲಿಕ್ಕೆ ಜನ ಇಲ್ಲದೆ. ಈಗ ಫೈನಲಿ ಕಿಶನ್ ಬಂದಿದ್ದಾನೆ. ಫಿಲ್ಮಲ್ಲೆಲ್ಲ ಆಕ್ಟ್ ಮಾಡ್ತಿದ್ದಾರೆ ಕಿಶನ್. ಐದು ದಿನ ಬ್ಯಾಂಗ್ಳೂರಿಗೆಲ್ಲ ಹೋಗಿ ಬಂದಿದ್ದಾರೆ.
ದನಿಗಳಲ್ಲಿ ದನಿಗಳಲ್ಲಿ.
ಅವರಿರ್ಲಿ. ಮನೆಗೆ ಬಂದಿದ್ದೇನೆ ಈಗ. ನಾನು ಹೇಳಿದ್ದೆ ಅಲ್ವಾ ಒಂದು ತಿಂಗಳ ಚಾಲೆಂಜ್, ಸೊ ಹಾಗಾಗಿ ಹೇರಿಗೆ ಆಯಿಲ್ ಅಪ್ಲೈ ಮಾಡಿದೆ. ಸೊ ಹೇರಿಗೆ ಹೇರ್ ಆಯಿಲ್ ಅಪ್ಲೈ ಮಾಡಿದೆ. ಅಪ್ಲೈ ಮಾಡಿದ ನಂತರ ಹೇಗಿದೆ?
ಅಷ್ಟು ಹೋಗಿದೆ.
ಎಸ್, ನನ್ನ ಗಂಡ ಬಂದಿದ್ದಾರೆ. ಆ್ಯಕ್ಚುಲಿ ನನ್ನದು ಮತ್ತು ನನ್ನ ಗಂಡಂದು ಡ್ರೆಸ್ ಕಲರ್ ಸೇಮ್ ಸೇಮ್ ನೋಡಿ.
ಒಬ್ಬೋ.
What a coincident. ನನ್ನ ಮಗಳು ಫುಲ್ ಮೆತ್ತಿಸಿದ್ದಾಳೆ. ಅವಳ ಬಟ್ಟೆಯನ್ನು ಅವಾಯ್ಡ್ ಮಾಡಿ.
ಟಾಟಾಂಪ್ಲೆ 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 ಬಾಯ್.
ಹಾಯ್ ಹಾಯ್ ಲಚ್ಚು. ನೋಡಿ, ನಾನು ಮತ್ತು ನನ್ನ ಗಂಡ same same to dress.
ಹಾಯ್ ಮಂಪ್ಲಿ. Hi ಮಂಪ್ಲಿ.
Lachchu, Lachchu hi hi Lachchu,
ಹಾಂ, ಪರೊಂದುಲ್ಲ.
ಆಯ್ ಬನ್ನಿ.
hi Lachchu.
ಆಯ್ ಗಡ್ಸ್ನಕ್ಲೆ.
ಮೊನ್ನೆದ ವೀಲ್ ಮಿಲ್ಕ್ ಇನ್ನೂ ಕೂಡ ಪೆಂಡಿಂಗ್ ಉಂಟು. ನನ್ನ ಗಂಡ ತರದು ಕಾಣುದಿಲ್ಲ, ಈಗಲಾದ ತರ್ತಾರ ನೋಡ್ತೇನೆ.
ಗೊಬ್ಬರ ಬಿಟ್ಟ.
ಯಾವಾಗ ನೋಡಿದ್ರು ಎಂತ ಅದು, ಯಾವಾಗ ಹೇಳಿದ್ದು ಗೊತ್ತುಂಟಾ? ನಾನು ಯಾವಾಗಲೂ ಹೇಳುದಿಲ್ಲ, ಮೊನ್ನೆ ಹೇಳಿದ್ದು ಅದು ಪೆಂಡಿಂಗ್ ಇತ್ತು. ಹಾಗಾಗಿ ನಾನು ಹೇರಿಗೆ ಮಸಾಜ್ ಮಾಡ್ತಾ ಇದ್ದೇನೆ. ಮತ್ತೆ ಒಳ್ಳೆಂತ ತಲೆಗಿರ್ಬೋದು ಅಂತ ಹೇಳ್ಬೇಡಿ. ಒಂದು ಹೇರಿಗೆ ಆಯಿಲ್ ಹಾಕಿ ಒಂದು ಎರಡು ಗಂಟೆ ನಂತರ ವಾಶ್ ಮಾಡೋದು ನಾನು ಯಾವಾಗಲೂ. ಎಷ್ಟು ಮಸಾಜ್ ಕೊಡ್ತೀರಿ ಅಷ್ಟು ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ, ಮತ್ತು ಹೇರ್ ಚೆನ್ನಾಗಿ ಗ್ರೋತ್ ಆಗುತ್ತೆ. ಹೇರ್ ಇಲ್ಲದ ಪ್ಲೇಸಲ್ಲಿ ರೀಗ್ರೋತ್ ಆಗುತ್ತೆ, ರೀಪ್ಲೇಸ್ಮೆಂಟ್ ಆಗುತ್ತೆ. ಎಸ್, ಸಾಕು. ಒಂದು ಐದು ನಿಮಿಷದಷ್ಟು ಕೊಟ್ಟೆ ನಾನು ಹೇರಿಗೆ ಮಸಾಜ್. ಯಾ ಎಸ್, ತುಂಬ ದಿನ ಆಯ್ತಲ್ವಾ ಕ್ವೆಶನ್ ಕೇಳದೆ. ಸೊ ಈ ಸಲ ಕ್ವೆಶನ್ ಏನಪ್ಪ ಅಂತ ಹೇಳಿದ್ರೆ, ನನ್ನ ವ್ಲಾಗಲ್ಲಿ ಬರುವಂಥದ್ದೇ ಕ್ವೆಶನ್, ಓಕೆನಾ? ಸೊ ಕ್ವೆಶನ್ ಏನಂತ ಹೇಳಿದ್ರೆ, ಇವತ್ತಿನ ನನ್ನ ವ್ಲಾಗನ್ನು ನೋಡಿರ್ಬೋದು. ಒಂದು ನಾನು ಕಲ್ಲಡ್ಕದಲ್ಲಿ ಬಂದಂಥ ಮಳೆ ಬಗ್ಗೆ ಅದರಲ್ಲಿ ವಿಡಿಯೋ ಮಾಡಿ ಹಾಕಿದ್ದೆ. ಇನ್ನೊಂದು ಪುತ್ತೂರಿನಲ್ಲಿ ಮಳೆ ಅಂತ ಒಂದು ವಿಡಿಯೋ ಹಾಕಿದ್ದೆ, ಸಣ್ಣ ವಿಡಿಯೋ ಹಾಕಿದ್ದೆ. ಸೊ ಆ ವಿಡಿಯೋದಲ್ಲಿ ಎಷ್ಟು ಕಾರುಗಳನ್ನು ನಿಲ್ಲಿಸಲಾಗಿತ್ತು, ಎಷ್ಟು ಕಾರ್ಗಳನ್ನು ನಿಲ್ಲಿಸಲಾಗಿತ್ತು, ಯಾರು ಕರೆಕ್ಟ್ ಆನ್ಸರ್ ಮಾಡ್ತೀರೋ ದಯವಿಟ್ಟು ನನ್ನ ವಾಟ್ಸಪ್ ನಂಬರಿಗೆ ಮೆಸೇಜ್ ಮಾಡಿ.
ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಮತ್ತು ಇಲ್ಲಿ ಡಿಸ್ಪ್ಲೇಲಿ ಕೂಡ ಕಾಣಿಸ್ತಾ ಇರ್ಬೋದು. ಸೊ ಆ ಒಂದು ವಾಟ್ಸಪ್ ನಂಬರ್ಗೆ, ಅದು ಬಿಸ್ನೆಸ್ ವಾಟ್ಸಪ್ ನಂಬರ್, ಇನ್ನು ಕಷ್ಟ ಸುಖ ಮಾತಾಡಲಿಕ್ಕೆಲ್ಲ ನೀವು ಯೂಸ್ ಮಾಡಬೇಡಿ, ಜಸ್ಟ್ ಆನ್ಸರ್ ಮಾಡಿ ಅಷ್ಟೇ. ನಿಮ್ಮ ಹೆಸರು, ಪ್ಲೇಸ್ ಮತ್ತು ನಿಮ್ಮ ಫೋಟೋ ಮತ್ತು ಆನ್ಸರ್. ಸೊ ಇಷ್ಟನ್ನು ನೀವು ನನಗೆ ವಾಟ್ಸಪ್ಪಲ್ಲಿ ಕಳಿಸಿ, ಓಕೆನಾ? ಎಷ್ಟೆಲ್ಲ ಬೇಕು? ಹೆಸರು, ನಿಮ್ಮ ಪ್ಲೇಸ್ ಮತ್ತು ಆನ್ಸರ್, ನಿಮ್ಮ ಫೋಟೋ, ಓಕೆನಾ? ಇಷ್ಟೆಲ್ಲ ನೀವು ವಾಟ್ಸಪ್ಪಲ್ಲಿ ಕಳಿಸ್ಕೊಡಿ, ಓಕೆನಾ? ಯಾರು ವಿನ್ನರ್ ಆಗ್ತಾರೆ ಸೊ ಅವರಿಗೆ ಕ ಸಿಗ್ತಾ ಇದೆ Amma natural hair oil, ಫ್ರೀಯಾಗಿ ಸಿಗ್ತಾ ಇದೆ, ಓಕೆನಾ? ಸೊ ಬೇಗ ಬೇಗ ಆನ್ಸರ್ ಮಾಡಿ. comment ಮಾಡಿದ್ರೆ ಅವರಿಗೆ ಇಲ್ಲ, ಇದನ್ನು ಆನ್ಸರನ್ನು ವಾಟ್ಸಪ್ಪಲ್ಲೇ ಮಾಡಬೇಕು, ಓಕೆನಾ? ಮತ್ತು ಆನ್ಸರ್ ಮಾಡಲಿಕ್ಕೆ ಈ ವ್ಲಾಗ್ ಹೋದ next day twenty four hour ತನಕ ನಿಮಗೆ ಟೈಮ್ ಸಿಗುತ್ತೆ. ಅದಕ್ಕಿಂತ ನಂತರ ಮಾ ಆನ್ಸರ್ ಮಾಡಿದವರಿಗೆ ಅದು ಕೌಂಟ ಆಗೋದಿಲ್ಲ, ಓಕೆನಾ? ಟ್ವೆಂಟಿ ಫೋರ್ ಅವರ್ ಮಾತ್ರ ಟೈಮ್ ಸಿಗೋದು, ಮತ್ತೆ ನಾನು ಆನ್ಸರ್ ಮಾಡಿದವರು ಕೌಂಟ್ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್, ಇವತ್ತು ನನ್ನ ವ್ಲಾಗ್ ನಾಲ್ಕು ಗಂಟೆ ಸಂಜೆ ಹೋಗಿದೆ ಅಂತ ಹೇಳಿದರೆ ನಾಳೆ ನಾಲ್ಕು ಗಂಟೆ ಸಂಜೆ ತನಕ ನಿಮಗೆ ಟೈಮ್ ಇದೆ. ಸೊ ಇದು ನೆನಪಿರಲಿ. ಎಸ್, ನೋಡುವ ನಾನು ಯಾರನ್ನ ಸೆಲೆಕ್ಟ್ ಮಾಡ್ತೇನೆ ಅಂತ. ನಾನಲ್ಲ, ಯಾರು ಲಕ್ಕಿಲಿ ಸೆಲೆಕ್ಟ್ ಆಗ್ತಾರೆ ನೋಡುವ, ಓಕೆನಾ? ಯಾ, ಇನ್ನೇನೆಲ್ಲ ಆಗುತ್ತೆ ನೋಡುವ, ಕ್ಯಾಪ್ಚರ್ ಮಾಡುವ. ಇನ್ನೂ ಸಹ ಟೈಮ್ ಇದೆ. ಜಸ್ಟ್ ಏಳು ಗಂಟೆ ಹದಿನೈದು ನಿಮಿಷ ಆಯಿತು. ಹಸ್ಬೆಂಡ್ ಈಗ ಮಾಣಿಗೆ ಹೋಗಿದ್ದಾರೆ, ಪೇಟೆಗೆ ಹೋಗಿದ್ದಾರೆ ಲಚ್ಚನ್ನು ಕರ್ಕೊಂಡು. ಅವಳು ಅವರು ಬಂದರೆ ಅವಳನ್ನೊಂದು ರೌಂಡ್ ಕರ್ಕೊಂಡು ಹೋಗಲಿ ಅಂದರೆ ಅವರಿಗೆ ಸಮಾಧಾನ ಇಲ್ಲ. ಸೊ ಹಾಗಾಗಿ ಅವಳನ್ನು ಬೈಕಲ್ಲಿ ಕೂರಿಸ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ನೋಡುವ, ಬಂದ ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ. ವಿಚಾರ ಹೇಳಿಕೆ ಮತ್ತೋಯ್ತು, ಹಾಗಾಗಿ ಮತ್ತೆ ವಿಡಿಯೋ ಮಾಡ್ತಾ ಇದ್ದೇನೆ. ಏನು ಅಂತ ಹೇಳಿದರೆ, ಲಾಸ್ಟ್ ಟೈಮ್ ಆನ್ಸರ್ ಮಾಡಿದವರಿಗೆ Amma natural hair oil already reach ಆಗಿದೆ ಚೈತ್ರ ಅನ್ನೋರಿಗೆ. ಸೊ ಅವರು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಅದನ್ನೊಂದು ಹೇಳಬೇಕಿತ್ತು. ಮತ್ತೆ ಲಾಸ್ಟ್ ಟೈಮ್ನವ್ರಿಗೆ ಏನು ಕೊಟ್ರಿ ಅಂತ ಕೇಳಬೇಡಿ, ಓಕೆನಾ? ಹಲೋ,
ಇಂದೇ
ಫೈನಲಿ ನನಗೆ ಯಾವಿದ್ ಮಿಲ್ಕ್ ತಂದು ಕೊಟ್ಟರು, ಕುಡ್ದಾಯ್ತು.
ಓ ದೇವರೇ,
ಆನಂತರ ವಿಡಿಯೋ ಮಾಡ್ತಿದ್ದೇನೆ.
ಈ ಸಂಗತಿ ಎಂತದು? ಆಫ್ ಅನ್ಪು ಅಂತೆ, ಆಫ್ ಅನ್ಪೆ.
ಪಲ್ಲೆ ಪಲ್ಲೆ ಗಂಡ, thank you thank you
ಉಪ್ಪಿನಂಗಡಿ.
hmm And
thank you.
ನಿಕ್ಲೆ ಸಮ್ಮನಾನಗ ಸಮ್ಮನಾಂಡವು.
ಬೋ ಬಯ್ಯುದ.
ಹ್ಮ್ ಟಾಟಾ ಬಾಯ್ ಬಾಯ್. ಪಪ್ಪ ಕಿಸ್ಕೊರ್ಲೆ ಮಗೆ, ಪಪ್ಪ ಕಿಸ್ಕೊರ್ಲೆ. ಕಿಸಿದ್ದ ಹೌದೈತಿಗೆ ಕಿಸ್ಕೊಲ್ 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 ಕಿಸ್ಕೊಲ್. ಓ ಪಪ್ಪ ಬಾಯ್ ಬಾಯ್ ಬಾಯ್. ಅಲ್ಲಿ.
ಎಸ್ ಗೈಸ್, ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆಗಿದ್ರೆ like ಮಾಡಿ, share ಮಾಡಿ, comment ಮಾಡಿ. ಇನ್ನೂ ಕೂಡ subscribe ಮಾಡಿಲ್ಲ ಅಂತ ಹೇಳಿದ್ರೆ subscribe ಮಾಡಿ ಅಂತ ಹೇಳ್ತಾ ನಾಳಿನ ವಿಡಿಯೋದಲ್ಲಿ ಸಿಗೋಣ. ಟಾಟಾ ಬಾಯ್, ಟೇಕ್ ಕೇರ್. ಟಾಟಾ ಅಂಪ್ಲೆ, ಟಾಟಾ ಬಾಯ್ ಮಂಪ್ಲೆ, ಬಾಯ್ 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 <laughs> ಬಾಯ್ ಬಾಯ್ ಬಾಯ್.